Welcome back to Navya Deviprasad YouTube channel. ಇವತ್ತಿನ ನನ್ನ ಈ ಚಾನಲಲ್ಲಿ ನಮ್ಮ ಅತ್ತೆದು ಬರ್ತ್ಡೇ ಸೆಲೆಬ್ರೇಷನ್ನ ಯಾವ ರೀತಿ ಮಾಡಿದ್ವಿ ಅನ್ನೋ ಒಂದು ಸಿಂಪಲ್ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ಬನ್ನಿ, ಹಾಗಿದ್ದರೆ ಸೆಲೆಬ್ರೇಷನ್ ಹೇಗಿತ್ತು ಅನ್ನೋದನ್ನ ವಿಡಿಯೋ ನೋಡ್ಕೊಂಡು ಬರೋಣ.
ಅರ್ಧ ಒಂದದ್ದು ಅರ್ಧ
ಅದು ಕಟ್ ಮಾಡಕಣ್ಣ, ಇಲ್ಲ ಇಲ್ಲ.
ಏನೇನು ಕೇಕ್ ಕಟ್ ಮಾಡಬೇಕು, ಹಾಗೆ ದೀಪ ಕೂಡ ಉರಿಸ್ತಾ ಇದ್ದಾರೆ.
ಅದು ಕೊಡು, ದೊಡ್ಡ ಕೊಡು.
ಅಮ್ಮಿ ಫ್ಯಾನ್ ಮಾಡಿದೆ.
ದೊಡ್ಡ ಕೊಡು ಮಗ, ದೊಡ್ಡ ಕೊಡು ಮಗ, ದೊಡ್ಡ. ಹಾ, ನೀನ್ ಇಲ್ಲಿ ಬಾ, ಹ್ಯಾಪಿ ಮಾಡು.
Happy birthday to you. ಇವಾಗ ಸೋನಿಗೆ ಕೊಡ್ತಾ ಇದ್ದಾರೆ.
ನೀನು ಸ್ವಲ್ಪ ದೊಡ್ಡ ಕೊಡು, ಆಯ್ತಾ?
ಹ್ಮ್, ನೀನ್ ದೊಡ್ಡ.
ನೀನ್ ದೊಡ್ಡ.
ಆಚೆಂದ ಹೋಗು, ಆಚೆಂದ.
ಏ,
ಬಾ.
ನಮ್ಮ ವಿಡಿಯೋಗ್ರಾಫರ್ ಇಲ್ಲಿದ್ದಾರೆ ನೋಡಿ, ವಿಡಿಯೋ ಮಾಡ್ತಾ ಇದ್ದಾರೆ ಟ್ರೈಪಾಡ್ ಹಿಡ್ಕೊಂಡು. ಇವಾಗ ಕೇಕ್ ಹಂಚಿ ತಿನ್ನುವ ಸಮಯ. ಆಮೇಲೆ ಎಲ್ಲರೂ ಸೇರಿಕೊಂಡು ಒಂದು ಸೆಲ್ಫಿ ತೆಗೆದ್ವಿ, ಹಾಗೆ ವಿಡಿಯೋ ಕೂಡ ಮಾಡ್ಕೊಂಡ್ವಿ ನಾವು. ನೋಡಿ, ಎಲ್ಲರೂ ಫ್ಯಾಮಿಲಿ ಸಮೇತಾಗಿ ಸೆಲ್ಫಿಗೆ ನಿಂತಿರುವಂಥದ್ದು. ನಾನು ಮತ್ತು ಹಸ್ಬೆಂಡ್. ಹಾಯ್.
ಆಯ್ತು, ಫೋಟೋ ಆಯ್ತಾ?
ಇದು ನನ್ನ ನಾದಿನಿದು ಹಸ್ಬೆಂಡ್, ಫುಲ್ ಬ್ಯುಸಿ ಇದ್ದಾರೆ. ಆಮೇಲೆ ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ಅಡುಗೆ ಎಲ್ಲ ಆಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿ ವಿ ನೋಡಿದ್ವಿ ಎಲ್ಲರೂ. ಕೆಲವೊಬ್ಬರು ಊಟ ಮಾಡಿದ್ವಿ, ಇನ್ನು ಕೆಲವರು ಊಟ ಆಗಬೇಕಷ್ಟೇ. ನನ್ನ ಮೊಬೈಲಲ್ಲಿ ಸೆಲ್ಫಿ ಎಲ್ಲ ತೆಗೆದಾದ್ಮೇಲೆ ನಾದಿನಿ ಮೊಬೈಲ್ನ ಸೆಲ್ಫ್ ಇದು ಟ್ರೈಪಾಡಿಗೆ ಇಟ್ಟಿದ್ವಿ. ಸೊ ಅಲ್ಲಿಂದ ವೀಡಿಯೋ ಮಾಡ್ಕೊಳ್ತಾ ಇರುವಂಥದ್ದು.
ಝೂಮ್ ಇದ್ದ ಕಮ್ಮಿ ಅಲ್ಪಡಿಗೆ ಇಂಚು ಬೇರೆ ಓರೆ ಉಂಟು.
ನಿಂದೆ ನಿಂದೆ.
ಇಲ್ಲ ಇಲ್ಲ, ಎಂತ ಮಾಡೋದು ಗೊತ್ತಾ?
ಎಲ್ಲ ಜಾಗ ಸರಿ.
ಇಲ್ಲ, ಮಂಡೆ ಬರ್ಪುಂಡ.
ಅದ ಅದ ಒಳ್ಳೇದ.
ಹಾ.
ಆ.
ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.